Hello guys, welcome back to Poorna vlogs. Guys, ಇವತ್ತು ನಾನು ಹೋಗ್ತಾ ಇರೋದು ಇಸ್ಕಾನ್ ಟೆಂಪಲ್ಗೆ. ತುಂಬ ಅಂದರೆ ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ ಇಸ್ಕಾನ್ ಟೆಂಪಲ್ಗೆ ಹೋಗಬೇಕು ಅಂತ. ಬಟ್ ಏನೋ ಕಾರಣಾಂತರಗಳಿಂದ ಆಗ್ತಾ ಇರಲಿಲ್ಲ. ಕೆಲವು ಸಲ ಬ್ಯುಸಿ ಇರ್ತಿದ್ದೆ, ಕೆಲವು ಸಲ ಬೇರೆ ಏನೋ ಕೆಲಸ ಮಾಡ್ತಿದ್ದೆ, ವೀಡಿಯೋಸ್ ಮಾಡ್ತಿದ್ದೆ, ಅದು ಇದು ಅಂತ ಹೇಳ್ಬಿಟ್ಟು. ಬಟ್ ಇವತ್ತು ಕರೆಕ್ಟ್ ಟೈಮ್ ಬಂದಿದೆ, ನಾನು ಹೋಗ್ತಾ ಇದ್ದೀನಿ. ಒಬ್ಬಳೇ ಹೋಗುವ ಕಾರಣದಿಂದಾಗಿ ಅಲ್ಲಿ ಕರೆಕ್ಟ್ ವೀಡಿಯೋ ಮಾಡೋಕ್ಕಾಗದೇ ಇರ್ಬೋದು, ಅಥವಾ ವೀಡಿಯೋ ಮಾಡಲೂಬಹುದು ನಾನು. ಏನಕ್ಕಂದರೆ ಇವಾಗ ನಾನು ಒಬ್ಬಳೇ ಹೋಗ್ತಾ ಇರೋದು ಇಸ್ಕಾನ್ಗೆ. ಇಲ್ಲಿಂದ 1.5 ಅವರ್ಸ್ ಇದೆ. ನಾನಿರೋದು ಬೊಮ್ಮನಹಳ್ಳಿ ಆಗೋದ್ರಿಂದ ಇಲ್ಲಿಂದ ಮೆಜೆಸ್ಟಿಕ್ ಹೋಗ್ಬಿಟ್ಟು ಮೆಜೆಸ್ಟಿಕ್ಕಿಂದ ಇಸ್ಕಾನಿಗೆ ಹೋಗಬೇಕು. ದೇವಸ್ಥಾನ ಅಂದರೆ ಸ್ಯಾಟರ್ಡೆ ಸಂಡೇ ಅಂತ ಬಂದರೆ ಫುಲ್ ಡೇ ಓಪನ್ ಇರುತ್ತೆ. ಸೊ ಅದಕ್ಕೆ ಇವಾಗ ನಾನು ಹೊರಡ್ತಾ ಇದ್ದೇನೆ. ಇನ್ನೊಂದು ವಿಷಯ ಏನಂತ ಹೇಳಿದರೆ, 8:30ವರೆಗೆ ಓಪನ್ ಇರುತ್ತೆ ಟೆಂಪಲ್ಲು. ನಾನು ಸ್ವಲ್ಪ ಲೇಟಾಗಿ ಹೋದ್ರೂ ಆರಾಮಾಗಿ ಹೋಗಿ ಬರ್ಬೋದು. ಜನ ಜಾಸ್ತಿ ಇರ್ತಾರ ಕಡಿಮೆ ಇರ್ತಾರ ಅನ್ನೋದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ, ಅಲ್ಲಿ ಹೋದ್ರ ಮೇಲೆ ಗೊತ್ತಾಗಬೇಕು. ಏನಕ್ಕಂತಂದರೆ ವೀಕ್ ಡೇಸ್ ಅಂತ ಹೇಳಿದರೆ ಓಕೆ, ಯಾರು ಇರಲ್ಲ ಅಂತ ನಾವು ಗೆಸ್ ಮಾಡ್ಬೋದು. ಸೊ ಇವತ್ತು ಸ್ಯಾಟರ್ಡೆ ಆಗೋದ್ರಿಂದ ಜನ ಅಫ್ಕೋರ್ಸ್ ಇದ್ದೇ ಇರ್ತಾರೆ, ಬಟ್ ಅಷ್ಟೊಂದು ನೂಕು ನುಗ್ಲೆಲ್ಲ ಇರ್ಲಿಕ್ಕಿಲ್ಲ. ನೋಡೋಣ. ಇನ್ನೊಂದೇನಂದರೆ ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅನ್ಸುತ್ತೆ. ಏನಕ್ಕಂದರೆ ನಾನು ಲಾಸ್ಟ್ 4 ಇಯರ್ಸಲ್ಲಿ 2 ಟೈಮ್ಸ್ ಹೋಗಿದ್ದೆ. ನೆಕ್ಸ್ಟ್ ಇವಾಗ ಹೋಗ್ತಾ ಇರೋದು. ನೋಡ್ಕೊಂಡು ಬರೋಣ ಗೈಸ್. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಒಳಗಡೆ ಅನ್ನೋದು.
ರೂಮಿಂದ ಸುಮಾರು 4 ಗಂಟೆಗೆ ಹೊರಟಿರುವ ನಾನು ಒಂದು 5:30 6 ಗಂಟೆ ಆಗುವಾಗ ಇಸ್ಕಾನ್ನ ತಲುಪ್ತೇನೆ. ಅಲ್ಲಿ ಹೋಗಿ ಎಂಟ್ರೆನ್ಸಲ್ಲಿ ಒಳಗೆ ಹೋಗಿದ ತಕ್ಷಣ ಜನ ಅಂತೂ ಸಿಕ್ಕಾಪಟ್ಟೆ ಇದ್ದರು. ನಾನು ಅಂದ್ಕೊಂಡಿದ್ದೆ ಸ್ಯಾಟರ್ಡೆ ಆಗಿದ್ದರಿಂದ ಜನ ಜಾಸ್ತಿ ಇರಲಿಕ್ಕಿಲ್ಲ, ಬಟ್ ಸಂಡೇ ಜನ ಬರ್ತಾರಂತ. ಇಲ್ಲ, ಸ್ಯಾಟರ್ಡೆ ಕೂಡ ತುಂಬ ಜನ ಇದ್ರಲ್ಲಿ. ಆಮೇಲೆ ಸ್ಲಿಪ್ಪರ್ನೆಲ್ಲ ಹೊರಗಡೆನೇ ಇಟ್ಬಿಟ್ಟು ನಾನು ಒಳಗಡೆ ಹೋದೆ. ಅಲ್ಲಿ ಮಳೆ ಬಂದಿರುವ ಕಾರಣದಿಂದಾಗಿ ಫುಲ್ ಒದ್ದೆ ಒದ್ದೆ ಇತ್ತು. It's okay, fine fine, nice. But ಹಾಗೆ ಒಳಗಡೆ ಹೋಗ್ತಾ ರೈಟ್ ತಗೊಂಡ್ರೆ ಸೀದಾ ನಾವು ದರ್ಶನಕ್ಕೆ ಹೋಗಬೇಕು. ದರ್ಶನಕ್ಕೆ ಜನ ಜಾಸ್ತಿ ಇದ್ದಿದ್ದರಿಂದ ನಾನು ಲಾಸ್ಟ್ ಟೈಮೆಲ್ಲ ಮಾರ್ನಿಂಗ್ ಒಂದು 8-9ಗೆಲ್ಲ ಹೋಗಿದ್ರಿಂದ ಜನ ಇರಲಿಲ್ಲ. ಬಟ್ ಈ ಸಲ ಸಂಜೆ ನಾನು ಒಂದು 6-7ಗೆ ಹೋದ್ರಿಂದ ಜನ ಇದ್ದರು. ಅಲ್ಲಿ ಮಳೆ ಕೂಡ ಬಂದಿತ್ತು. ಆ ಕಾರಣದಿಂದಾಗಿ ನಾವು ಈಚೆ ಮಳೆ ಎಲ್ಲಿ ಬೀಳ್ತಾ ಇಲ್ಲ ಆ ಕಡೆಯಿಂದ ಒಳಗಡೆ ದೇವ್ರ ದರ್ಶನಕ್ಕೆ ಹೋದ್ವಿ. ಅಲ್ಲಿ ಕ್ಯೂ ಎಲ್ಲ ಜಾಸ್ತಿನೇ ಇತ್ತು. ಆಮೇಲೆ ಎಂಟ್ರೆನ್ಸಲ್ಲಿ ಹೋಗ್ತಾ ಇರುವಾಗ ನಮಗೆ ಅಲ್ಲಿ 2 ದೇವ್ರು ಕಾಣಿಸುತ್ತೆ. ಫಸ್ಟ್ ನಮಗೆ ಕಾಣಿಸೋದು ಪ್ರಹ್ಲಾದ ನರಸಿಂಹ ದೇವಸ್ಥಾನ. ಆಮೇಲೆ ಸೆಕೆಂಡ್ ನಮಗೆ ಕಾಣಿಸೋದು ಶ್ರೀನಿವಾಸ ಗೋವಿಂದ ಸ್ವಾಮಿ. ಇದನ್ನು ಎರಡು ನಮಗೆ ಇಸ್ಕಾನ್ನ ಎಂಟ್ರೆನ್ಸಲ್ಲೇ ಸಿಗುತ್ತೆ. ಇದನ್ನ ನೋಡಿಕೊಂಡು ನಾವು ಹೋದರೆ ನಾವು ಕೃಷ್ಣನ ಟೆಂಪಲಿಗೆ ಹೋಗ್ಬೋದು. ಅಲ್ಲಿ ಒಳಗಡೆ ಫೋನ್ ಯೂಸ್ ಮಾಡಲಿಕ್ಕಿರಲಿಲ್ಲ. ಸೊ ನಾನು ಅಲ್ಲಿಂದ ಹೊರಗಡೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ಕೊಟ್ಟರು ದೇವ್ರದ್ದು. ಪ್ರಸಾದ ತಿಂತ ನಾರ್ಮಲಾಗಿ ಕೂತ್ಕೊಂಡು ಇವಾಗ ಏನು ಮಾಡಿದ್ದಾರೆ ಅಂತಂದರೆ ನಮಗೆ ಪ್ರಸಾದ ತಿನ್ನೋಕ್ಕೆ ಒಂದು ದೊಡ್ಡ ಭೋಜನ ಶಾಲೆ ಥರನೇ ಮಾಡಿದಾರಲ್ಲಿ. ಅದು ಇವಾಗ ಹೊಸದಾಗಿ ಆಗಿರೋದು, ಸ್ವಲ್ಪ ಟೈಮ್ ಹಿಂದಿಂದ ಆಗಿರೋದು. ನಾನು ಮೊದಲು ಹೋಗುವಾಗ ಅಲ್ಲಿ ಇರಲಿಲ್ಲ. ಅಲ್ಲಿ ಪ್ರಸಾದ ತಿನ್ಕೊಂಡು ನಾನು ಮನೆ ಕಡೆ ಹೊರಟೆ. ಬಟ್ ಮನೆ ಕಡೆ ಅಲ್ಲಿಂದ ಎಕ್ಸಿಟ್ ತಗೊಂಡ್ರೆ ಈ ಥರ ಒಂದು ನಮಗಲ್ಲಿ ಒಂದು ಚೆನ್ನಾಗಿರೋ ಒಂದು ಸೀನರಿ ಕಾಣಿಸುತ್ತೆ. ಅಲ್ಲಿಂದ ದೇವಸ್ಥಾನ ಅತಿ ಸಖತ್ತಾಗಿ ಕಾಣಿಸುತ್ತೆ. ವೀಡಿಯೋದಲ್ಲಿ ಅಷ್ಟು ಚೆನ್ನಾಗಿ ಬರದೇ ಇರ್ಬೋದು, ಬಟ್ ಆದರೆ ನಾವು ಅಲ್ಲಿ ನಿಂತು ಅಲ್ಲಿ ನೋಡುವಾಗ ತುಂಬ ಚೆನ್ನಾಗಿ ನಮಗೆ ದೇವಸ್ಥಾನ ಕಾಣಿಸುತ್ತೆ. ಇದು ನನ್ನ ISKCON vlog.
Okay guys, finally ISKCON temple ಎಲ್ಲ ನೋಡ್ಕೊಂಡ್ಬಿಟ್ಟು ಇಸ್ಕಾನ್ ಟೆಂಪಲ್ ಎಲ್ಲ ನೋಡಿಕೊಂಡು ಬಂದಿದ್ದಾಯಿತು ಗೈಸ್. ಬಟ್ ಇವತ್ತು ಸ್ಯಾಟರ್ಡೆ ಆಗೋದ್ರಿಂದ ತುಂಬ ಜನ ಇದ್ದರು ಅಲ್ಲಿ. ಸ್ಯಾಟರ್ಡೆ ಸಂಡೇ ಬಂದಿದ್ದು ನಾನು, ಬಟ್ ಅಲ್ಲಿ ತುಂಬ ಜನ ಇದ್ದರು. ಬಟ್ ನೀವು ಬರ್ತೀರಾ ಅಂದ್ರೂ ಜನ ಅಫ್ಕೋರ್ಸ್ ಇರ್ತಾರೆ. ಅಂದರೆ ಸ್ಯಾಟರ್ಡೆ ಸಂಡೇ ಟೈಮಲ್ಲಿ ಬರ್ತೀರಾ ಅಂದರೆ ಜನ ಇರ್ತಾರೆ, ತುಂಬ ಜನ ಇರ್ತಾರೆ ಈ ಟೈಮಲ್ಲಿ. ತುಂಬ ಅಂದರೆ ಕ್ಯೂನಲ್ಲಿ ತುಂಬ ಹೊತ್ತು ನಿಲ್ಲಬೇಕು. ಅಂದರೆ ಲೈಕ್ ಇವಾಗ ನಾವು ಮೈಸೂರಲ್ಲಿ ಧರ್ಮಸ್ಥಳದಲ್ಲಿ ಎಲ್ಲ ನಿಲ್ತೀವಲ್ಲ, ಆ ಥರ ಎಲ್ಲ ನಿಲ್ಬೇಕಂತ ಏನೂ ಇಲ್ಲ, ಹೋಗ್ತಾನೆ ಇರುತ್ತೆ ಕ್ಯೂ. ಸೊ ಓಕೆ ಗೈಸ್, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.